ಅದು 16ನೇ ಶತಮಾನದ ಉತ್ತರಾರ್ಧ. vijayanagar samrajyada ಪತನದ ನಂತರ ಅಳಿದುಳಿದ ಸಾಮ್ರಾಜ್ಯ ಮತ್ತು ಸಂಪತ್ತನ್ನು ಅರವೀಡು ವಂಶದವರು ಆಳುತ್ತಿದ್ದರು. ಇವರಲ್ಲಿ ರಾಜಪ್ರತಿನಿಧಿಯಾದ ಶ್ರೀರಂಗರಾಯನು ಒಬ್ಬ. ಇವನು ಶ್ರೀರಂಗಪಟ್ಟಣದ ಆಡಳಿತವನ್ನು ನೋಡಿಕೊಳ್ಳುತ್ತಿದ್ದ ಹಾಗೂ ಅವನ ರಾಣಿಯೇ alamelamma. ದುರದೃಷ್ಟವಶ ಶ್ರೀರಂಗರಾಯನಿಗೆ ಬೆನ್ನುಫನಿ ರೋಗ ಬಂದು ಅದರ ನಿವಾರಣೆಗಾಗಿ ತಲಕಾಡಿನ ವೈದ್ಯನಾಥೇಶ್ವರ ದೇವಸ್ಥಾನಕ್ಕೆ ತನ್ನ ಪತ್ನಿ ಸಮೇತನಾಗಿ ತೆರಳುತ್ತಾನೆ. ಶ್ರೀರಂಗಪಟ್ಟಣವನ್ನು ವಶಪಡಿಸಲು ಇದೇ ಸುಸಂದರ್ಭ ಎಂದು ಭಾವಿಸಿದ ರಾಜ ಒಡೆಯರ್ ಶ್ರೀರಂಗಪಟ್ಟಣದ ಮೇಲೆ ದಾಳಿ ಮಾಡಿ ಅದನ್ನು ವಶಪಡಿಸಿಕೊಳ್ಳುತ್ತಾರೆ. ಇದೇ ಸಂದರ್ಭದಲ್ಲಿ ಶ್ರೀರಂಗರಾಯನು ತಲಕಾಡಿನಲ್ಲೇ ಮೃತಪಡುತ್ತಾನೆ. ಇದಾದ ನಂತರ alamelamma ಶ್ರೀರಂಗಪಟ್ಟಣಕ್ಕೆ ಹಿಂತಿರುಗದೆ ತಲಕಾಡು ಸಮೀಪದ ಮಾಲಂಗಿಯಲ್ಲಿ ನೆಲೆಸುತ್ತಾಳೆ. ಶ್ರೀರಂಗಪಟ್ಟಣದ ಶ್ರೀರಂಗನಾಥನಿಗೆ ಪ್ರತಿ ಮಂಗಳವಾರ ಶುಕ್ರವಾರ ವಿಶೇಷ ಪೂಜೆ ನಡೆಯುತ್ತಿತ್ತು. ಸ್ವಾಮಿಯ ಪೂಜೆಗಾಗಿ alamelamma ತನ್ನ ವಂಶಪಾರಂಪರ್ಯದ ಒಡವೆಗಳನ್ನು ಕೊಟ್ಟು ಪೂಜೆಯ ನಂತರ ಹಿಂದಕ್ಕೆ ತೆಗೆದುಕೊಳ್ಳುತ್ತಿದ್ದಳು. ಈ ವಿಷಯ ತಿಳಿದ ರಾಜ ಒಡೆಯರ್ ತನ್ನ ಸೈನಿಕರನ್ನು ಅಲಮೇಲಮ್ಮನ ಬಳಿ ಕಳುಹಿಸಿ ಆ ಒಡವೆಗಳನ್ನು ರಾಜನಾದ ತನಗೆ ಅಥವಾ ಶ್ರೀರಂಗನಾಥನಿಗೆ ಒಪ್ಪಿಸಬೇಕೆಂದು ಆಜ್ಞಾಪಿಸುತ್ತಾರೆ. ಆದರೆ alamelamma ತನ್ನ ಮುಂದಿನ ಜೀವನದ ಆಪದ್ಧನವಾದ ಆ ಒಡವೆಗಳನ್ನು ಕೊಡಲು ನಿರಾಕರಿಸುತ್ತಾಳೆ. ಈ ವಿರೋಧದಿಂದ ಕೋಪಗೊಂಡ ಸೈನಿಕರು ಅವಳನ್ನು ಹಿಂಸಿಸುತ್ತಾರೆ ಮತ್ತು ಬಂಧಿಸಲು ಅಟ್ಟಿಸಿಕೊಂಡು ಹೋಗುತ್ತಾರೆ. ಇವೆಲ್ಲದರಿಂದ ಅವಮಾನಿತಳಾದ alamelamma ಅಸಹಾಯಕತೆಯಿಂದ mysore ಅರಸರು ತನಗೆ ಕೊಟ್ಟ ಹಿಂಸೆಯನ್ನು ನೆನೆದು ಕೋಪಗೊಂಡು ಆ ಒಡವೆಗಳನ್ನು ತನ್ನ ಸೆರಗಿನಲ್ಲಿ ಕಟ್ಟಿಕೊಂಡು ತಲಕಾಡು ಮರಳಾಗಲಿ, ಮಾಲಂಗಿ ಮಡುವಾಗಲಿ, mysore ಅರಸರಿಗೆ ಮಕ್ಕಳಾಗದಿರಲಿ ಎಂಬ ಶಾಪವನ್ನಿತ್ತು ಕಾವೇರಿ ನದಿಗೆ ಹಾರಿ ಪ್ರಾಣ ಬಿಡುತ್ತಾಳೆ. ಇವಿಷ್ಟು 400 ವರುಷಗಳಿಂದಲೂ ಕಾಡುವ ಅಲಮೇಲಮ್ಮನ ಶಾಪದ ಪ್ರಕರಣ. ಈ ಶಾಪದ ಸತ್ಯಾಸತ್ಯತೆಗಳನ್ನು ಮುಂದಿನ ಭಾಗದಲ್ಲಿ ತಿಳಿಯೋಣ.